ಇಂಥ ಸಣ್ಣ ವಿಚಾರದ ಮೇಲೂ ಕೋಮುವಾದಿಗಳ ಕಣ್ಬಿದ್ದಿದೆ. ಹಿಜಾಬ್ ತರ ಕಟ್ಬೇಡಿ, ಝಾನ್ಸಿ ರಾಣಿ ತರ ಕಟ್ಟಿ ಅನ್ನೋ ರೀಲ್ಸ್. ಹೆಣ್ಣಿನ ದೇಹವನ್ನ ನಿಯಂತ್ರಿಸೋ ಪ್ರಯತ್ನ ಅವಳ ಸ್ವಾತಂತ್ರ್ಯಕ್ಕೆ ಧಕ್ಕೆ, ಸಂಸ್ಕೃತಿ ಹೆಸರಲ್ಲಿ ದೌರ್ಜನ್ಯ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಇತ್ತೀಚೆಗೆ ಮಹಿಳೆಯರು ಗಾಡಿಯಲ್ಲಿ ಹೋಗುವಾಗ ಮುಖದ ಮೇಲೆ ಬಿಸಿಲು ಬೀಳದಂತೆ ಕಟ್ಟೋ ಬಟ್ಟೆಯನ್ನು ಕೋಮುವಾದಿಗಳು ಜಡ್ಜ್ ಮಾಡೋಕೆ ಶುರು ಮಾಡಿದ್ದಾರೆ. ಸಾಮಾನ್ಯವಾಗಿ ಮಹಿಳೆಯರು ಬೈಕಲ್ಲಿ ಓಡಾಡುವಾಗ ಅಥವಾ ಹೊರಗೆ ಹೋಗುವಾಗ ಬಿಸಿಲು, ಧೂಳು, ಮಾಲಿನ್ಯದಿಂದ ತಮ್ಮ ಮುಖವನ್ನು ರಕ್ಷಿಸಿಕೊಳ್ಳೋಕೆ ಒಂದು ಮೀಟರ್ ಬಟ್ಟೆ ತುಂಡನ್ನ ತಲೆಗೆ ಕಟ್ಕೊಳ್ಳೋದು ಸರ್ವೇ ಸಾಮಾನ್ಯ. ಇದು ಯಾವುದೇ ಧಾರ್ಮಿಕ ಆಚರಣೆನೋ ಅಥವಾ ಸಾಂಸ್ಕೃತಿಕ ನಿಯಮನೋ ಅಲ್ಲ. ಇದು ಕೇವಲ ವೈಯಕ್ತಿಕ ಆಯ್ಕೆ ಮತ್ತು ಆರಾಮದಾಯಕ ವಿಷಯ. ಆದರೆ ಇದೀಗ ಇಂಥ ಸಣ್ಣ ವಿಚಾರದ ಮೇಲೂ ಸಹ ಕೋಮುವಾದಿಗಳ ಕಣ್ಣು ಬಿದ್ದಿದೆ. ಹಿಜಾಬ್ ತರ ಕಟ್ಟಬೇಡಿ, ಝಾನ್ಸಿ ರಾಣಿ ತರ ಕಟ್ಟಿ ಅಂತ ಸಾಮಾಜಿಕ ಮಾಧ್ಯಮಗಳಲ್ಲಿ ರೀಲ್ಸ್ ಮಾಡಿ ದ್ವೇಷದ ಕಿಡಿಯನ್ನು ಹೊತ್ತಿಸೋಕೆ ಪ್ರಯತ್ನಿಸ್ತಿದ್ದಾರೆ. ಇಂಥ ಕೀಳು ಮಟ್ಟದ ಚಿಂತನೆಯನ್ನ ಖಂಡಿಸದೇ ಇದ್ರೆ ಮಹಿಳೆಯರ ಸ್ವಾತಂತ್ರ್ಯವನ್ನ ಮತ್ತಷ್ಟು ಕಸಿದುಕೊಳ್ಳೋ ಸಾಧ್ಯತೆ ಇದೆ. ಮಹಿಳೆಯರು ತಮ್ಮ ಸುರಕ್ಷತೆ, ಸೌಕರ್ಯಕ್ಕೆ ಅನುಗುಣವಾಗಿ ತಲೆಗೆ ಬಟ್ಟೆ ಕಟ್ಕೊಳ್ಳೋದು ಅವರ ವೈಯಕ್ತಿಕ ಆಯ್ಕೆ. ಆದರೆ ಇತ್ತೀಚೆಗೆ ತೀರಾ ಸರಳ ವಿಷಯನೂ ಕೋಮುವಾದಿಗಳ ದ್ವೇಷಕ್ಕೆ ಗುರಿಯಾಗಿದೆ. ಬೈಕ್ ಓಡಿಸುವಾಗ ಬಿಸಿಲಿನಿಂದ ರಕ್ಷಿಸಿಕೊಳ್ಳೋಕೆ ಅಥವಾ ಧೂಳು, ಮಳೆಯಿಂದ ಮುಖವನ್ನು ಮರೆ ಮಾಡೋಕೆ ಮಹಿಳೆಯರು ಬಳಸುವಂಥ ಬಟ್ಟೆ ತುಂಡು ಕೂಡ ಕೆಲವರಿಗೆ ಸಮಸ್ಯೆ ಆಗ್ತಾ ಇದೆ. ಹೀಗೆ ಕಟ್ಟಬೇಕು, ಹಾಗೆ ಕಟ್ಟಬಾರ್ದು, ಇದು ನಮ್ಮ ಸಂಸ್ಕೃತಿ ಅಲ್ಲ ಅನ್ನೋ ಹಠಮಾರಿತನದ ವಾದಗಳು ಹೆಚ್ಚಾಗ್ತಾ ಇದೆ. ಹಾಗಾದ್ರೆ ಪ್ರಶ್ನಿಸಬೇಕಾದದ್ದು ಏನು? ಮಹಿಳೆಯರ ಉಡುಗೆ ತೊಡುಗೆ, ಆಹಾರ, ಆಚಾರಗಳ ಬಗ್ಗೆ ನಿರ್ಧಾರ ಮಾಡೋ ಅಧಿಕಾರ ಯಾರಿಗಿದೆ? ಇದಕ್ಕೆ ಉತ್ತರ ಯಾರಿಗೂ ಇಲ್ಲ. ಇದು ಮಹಿಳೆಯರ ಸ್ವಂತ ಆಯ್ಕೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಕೋಮುವಾದಿಗಳು, ಧಾರ್ಮಿಕ ಮೂಲಭೂತವಾದಿಗಳು ಹೆಣ್ಣು ಹೇಗಿರಬೇಕು ಅನ್ನೋದ್ರ ಮೇಲೆ ನಿರಂಕುಶ ನಿಯಂತ್ರಣ ಹೇರೋಕೆ ಬಯಸ್ತಾರೆ. ಹಿಜಾಬ್, ಸೀರೆ ನೆರಿಗೆ, ಸ್ಕಾರ್ಫ್ ಇವೆಲ್ಲವೂ ಸಹ ಸಾಮಾಜಿಕ ಸಾಂಸ್ಕೃತಿಕ ಸಂದರ್ಭದಲ್ಲಿ ಹುಟ್ಕೊಂಡಿರಬಹುದು. ಆದರೆ ಇವುಗಳ ಬಳಕೆ ಮಹಿಳೆಯ ವೈಯಕ್ತಿಕ ನಿರ್ಧಾರ ಆಗಿರಬೇಕು, ಬಾಹ್ಯ ಒತ್ತಡ ಅಲ್ಲ. ಸಂಸ್ಕೃತಿ ಅನ್ನೋ ಹೆಸರಲ್ಲಿ ಹೆಣ್ಣಿನ ದೇಹವನ್ನು ನಿಯಂತ್ರಿಸೋ ಪ್ರಯತ್ನ ಅವಳ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆದಂತೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ತಲೆಗೆ ಓರೆ ಕಟ್ಕೊಂಡು ಯುದ್ಧ ಮಾಡಿದ್ರೆ ಅದು ಗೌರವ. ಆದ್ರೆ ಒಬ್ಬ ಮಹಿಳೆ ಮುಖಕ್ಕೆ ಬಿಸಿಲು ತಾಗಬಾರ್ದು ಅಂತ ಸ್ಕಾರ್ಫ್ ಹಾಕಿದ್ರೆ ಅದು ಸಂಸ್ಕೃತಿಗೆ ಧಕ್ಕೆ ಅಂತ ಹೇಗಾಗತ್ತೆ? ಹಿಜಾಬ್ ನಮ್ಮ ಸಂಸ್ಕೃತಿ ಅಲ್ಲ ಅಂತ ದೂಷಿಸೋದು ಝಾನ್ಸಿ ರಾಣಿ ತರ ಕಟ್ಟೋದೇ ಸಂಸ್ಕೃತಿ ಅಂತ ಘೋಷಿಸ್ತಾರೆ. ಆದ್ರೆ ಇವರಿಗೆ ಸಂಸ್ಕೃತಿಯ ನಿಜವಾದ ಅರ್ಥನೇ ಗೊತ್ತಿಲ್ಲ. ಸಂಸ್ಕೃತಿ ಅಂತಂದ್ರೆ ಸ್ವಾತಂತ್ರ್ಯ, ವೈವಿಧ್ಯತೆ ಮತ್ತು ವೈಯಕ್ತಿಕ ಆಯ್ಕೆಗೆ ಗೌರವ ಕೊಡೋದು. ಒಬ್ಬ ಮಹಿಳೆ ತನ್ನ ಆರಾಮಕ್ಕಾಗಿ, ರಕ್ಷಣೆಗಾಗಿ ತಲೆಗೆ ಬಟ್ಟೆ ಕಟ್ಕೊಂಡ್ರೆ ಅದನ್ನ ಧಾರ್ಮಿಕ ಕೋನದಿಂದ ನೋಡಿ ಕೋಮುವಾದದ ಕಿಡಿಗೆ ಎರಕ ಹೊಯ್ಯೋದು ಯಾವ ನಾಗರಿಕ ಸಮಾಜದ ಲಕ್ಷಣ?
ಝಾನ್ಸಿ ರಾಣಿಯಂತಹ ಶಕ್ತಿಶಾಲಿ ವ್ಯಕ್ತಿತ್ವವನ್ನ ಇಂತಹ ಕೀಳು ಮಟ್ಟದ ಜಾಹೀರಾತುಗಳಿಗೆ ಎಳೆತಂದು ಆಕೆಯ ಗೌರವಕ್ಕೆ ಕಳಂಕ ತರೋ ಕೆಲಸವನ್ನ ಈ ಕೋಮುವಾದಿಗಳು ಮಾಡ್ತಿದ್ದಾರೆ. ಮಹಿಳೆಯರು ತಮ್ಮ ಜೀವನದ ಪ್ರತಿ ನಿರ್ಣಯವನ್ನ ತಾವೇ ತೆಗೆದುಕೊಳ್ಳೋ ಸಾಮರ್ಥ್ಯವನ್ನ ಹೊಂದಿದ್ದಾರೆ. ಬಟ್ಟೆಯ ಉದ್ದ, ಬಣ್ಣ, ಶೈಲಿ ಇವೆಲ್ಲವೂ ಸಹ ಅವಳ ವೈಯಕ್ತಿಕ ಮತ್ತು ಆರಾಮದಾಯಕ ಪ್ರತಿಬಿಂಬ. ಪುರುಷ ಪ್ರಧಾನ ಸಮಾಜ ಸದಾಕಾಲವೂ ಹೆಣ್ಣಿಗೆ ನೀನು ಇಷ್ಟು ಮಾತ್ರ ಅಂತ ಗಡಿ ಹಾಕೋಕೆ ಯತ್ನಿಸತ್ತೆ. ಆದರೆ ಇಪ್ಪತ್ತೊಂದನೇ ಶತಮಾನದಲ್ಲೂ ಸಹ ಹೆಣ್ಣು ಮಕ್ಕಳು ತನ್ನ ಹಕ್ಕುಗಳ ಬಗ್ಗೆ ಜಾಗೃತಳಾಗಬೇಕಾಗಿದೆ. ನನ್ನ ದೇಹ ನನ್ನ ನಿಯಮ ಅನ್ನೋ ಸಿದ್ಧಾಂತವನ್ನ ಯಾವುದೇ ರಾಜಕೀಯ ಅಥವಾ ಧಾರ್ಮಿಕ ಗುಂಪು ಉಲ್ಲಂಘಿಸುವಂತಿಲ್ಲ, ಉಲ್ಲಂಘಿಸೋ ಅಧಿಕಾರ ಕೂಡ ನಿಮಗಿಲ್ಲ. ಇಂಥ ಕೋಮುವಾದಿಗಳ ಗುರಿ ಏನು ಗೊತ್ತಾ? ಮಹಿಳೆಯರ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳೋದು. ಹೀಗೆ ಧರಿಸಿ, ಹಾಗೆ ಧರಿಸಬೇಡಿ, ಇದು ಮಾಡಿ ಅದು ಮಾಡಬೇಡಿ ಅಂತ ಆದೇಶಿಸೋ ಈ ಮನಸ್ಥಿತಿಯ ಹಿಂದಿರೋದು ಧಾರ್ಮಿಕ ಮೂಲಭೂತವಾದ ಮತ್ತು ಪಿತೃ ಪ್ರಧಾನತೆಯ ಆಧಾರ. ಒಬ್ಬ ಮಹಿಳೆ ತಾನು ಏನ್ ಧರಿಸ್ಬೇಕು, ಏನ್ ಮಾಡಬೇಕು ಅನ್ನೋದನ್ನ ತೀರ್ಮಾನಿಸೋ ಹಕ್ಕು ಕೇವಲ ಆಕೆಗೆ ಮಾತ್ರ ಇದೆ. ಯಾವುದೇ ಸಮುದಾಯ, ಧರ್ಮ ಅಥವಾ ಕೋಮುವಾದಿಗಳಿಗೆ ಆ ಹಕ್ಕನ್ನ ಕಸಿದುಕೊಳ್ಳೋ ಅಧಿಕಾರ ಇಲ್ಲ. ಇಂತಹ ಜಾಹೀರಾತುಗಳು ಅಥವಾ ಇಂಥ ರೀಲ್ಸ್ಗಳು ಕೇವಲ ದ್ವೇಷವನ್ನ ಹರಡೋದಷ್ಟೇ ಅಲ್ಲ, ಸಮಾಜದಲ್ಲಿ ಒಡಕನ್ನ ಸೃಷ್ಟಿಸತ್ತೆ. ಮಹಿಳೆಯರ ಬಟ್ಟೆ ಮೇಲಿನ ಈ ಹಸ್ತಕ್ಷೇಪ ಕೇವಲ ಒಂದು ಉಡುಪಿನ ವಿವಾದ ಅಲ್ಲ, ಇದು ಸ್ತ್ರೀ ಸ್ವಾತಂತ್ರ್ಯವನ್ನ ಕಸಿದುಕೊಳ್ಳೋ ಸಾಮಾಜಿಕ ರಾಜಕೀಯ ಚಳುವಳಿ. ಕೋಮುವಾದಿಗಳು ಹೆಣ್ಣನ್ನ ತಮ್ಮ ನಿಯಂತ್ರಣದ ವಸ್ತು ಅಂತ ಭಾವಿಸ್ತಾರೆ. ಇಂಥ ಮನಸ್ಥಿತಿಗೆ ಚಿಕಿತ್ಸೆಯ ಅಗತ್ಯ ಇದೆ. ಸಮಾಜ ಎಚ್ಚರವಾಗಿ ಇಂಥ ದ್ವೇಷ ಪ್ರಚಾರವನ್ನ ಖಂಡಿಸಬೇಕು. ಪ್ರತಿ ಹೆಣ್ಣು ತನ್ನ ಜೀವನದ ಮಾಲೀಕಳು ಅನ್ನೋದನ್ನ ನೆನಪಿಸ್ಕೊಡ್ಬೇಕು. ಸೊ ಹೆಣ್ಣು ಹೇಗೆ ನಡಿಬೇಕು, ಏನನ್ನ ಧರಿಸ್ಬೇಕು ಅನ್ನೋದರ ನಿರ್ಣಯ ಅವಳದ್ದೇ. ಅದನ್ನ ಧರ್ಮ, ಸಂಸ್ಕೃತಿ, ರಾಜಕೀಯದ ಹೆಸರಿನಲ್ಲಿ ಕದಿಯೋ ಪ್ರಯತ್ನವನ್ನ ನಾವು ತಿರಸ್ಕರಿಸಲೇಬೇಕು. ನನ್ನ ಆಯ್ಕೆ ನನ್ನ ಹಕ್ಕು ಅನ್ನೋ ಸಂದೇಶ ಕೊಡೋ ಕಾಲ ಇದು. ಕೋಮುವಾದಿಗಳು ಮಹಿಳೆಯರ ಬಟ್ಟೆಗಳನ್ನ ಪರೀಕ್ಷಿಸೋ ಮೊದಲು ತಮ್ಮ ಸಂಕುಚಿತ ಮನಸ್ಸನ್ನ ಪರೀಕ್ಷಿಸಿಕೊಳ್ಳಿ. ಮಹಿಳೆಯೊಬ್ಳು ತನ್ನ ಮುಖವನ್ನ ಬಿಸಿಲಿನಿಂದ ರಕ್ಷಿಸಿಕೊಳ್ಳೋಕೆ ಬಟ್ಟೆ ಕಟ್ಕೊಂಡ್ರೆ ಅದು ಆಕೆಯ ವೈಯಕ್ತಿಕ ವಿಚಾರ. ಅದನ್ನ ಧಾರ್ಮಿಕ ಚೌಕಟ್ಟಿಗೆ ಒಡ್ಡಿ ಇದು ತಪ್ಪು ಅದು ಸರಿ ಅಂತ ತೀರ್ಮಾನಿಸೋ ಅಧಿಕಾರ ಯಾವುದೇ ಕೋಮುವಾದಿಗಿಲ್ಲ. ಮಹಿಳೆಯರ ಆಯ್ಕೆಯನ್ನ ಗೌರವಿಸಿದ ಸಮಾಜ ಎಷ್ಟೇ ಪ್ರಗತಿಯನ್ನ ಕಂಡ್ರೂ ಮನಸ್ಥಿತಿಯಲ್ಲಿ ಹಿಂದುಳಿದೇ ಇರತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇಂಥ ಕೋಮುವಾದದ ವಿರುದ್ಧ ಧ್ವನಿ ಎತ್ತಬೇಕು. ನನ್ನ ಆಯ್ಕೆ ನನ್ನ ಹಕ್ಕು ಅನ್ನೋ ಕೂಗು ಪ್ರತಿಯೊಬ್ಬ ಮಹಿಳೆಯ ಧ್ವನಿಯಾಗಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.